ಆತ್ಮೀಯರೇ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ವಿಜಯೇಂದ್ರ ಅಥಣಿಕರ್. ಇವತ್ತಿನ ನಮ್ಮ ಮಾತುಕತೆಯ ವಿಷಯ ಹುಲಿಗಣತಿ. ಭಾರತದ ಪ್ರಾಣಿ ಪ್ರಪಂಚದಲ್ಲಿ ಹುಲಿಗಳು ಬಹುದೊಡ್ಡ ಸ್ಥಾನವನ್ನು ಪಡೆದುಕೊಂಡಿದೆ. ಅದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಲಿದ್ದಾರೆ ನವೀನ್ ಕುಮಾರ್ ಎಸ್ ಎಚ್ ಅವರು, ಉಪವಲಯ ಅರಣ್ಯಾಧಿಕಾರಿ, ನಾಗರಹೊಳೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸಾಮಾನ್ಯ ಹುಲಿ ಅಂದ ತಕ್ಷಣ ನಮಗೊಂಥರ ಅದರ ಬಗ್ಗೆ ಒಂದು ಫ್ಯಾಸಿನೇಷನ್ ಇದೆ ಆ ಪ್ರಾಣಿಗಳ ಬಗ್ಗೆ.
ಎಸ್
ಹಾಗಾಗಿ ಈ ಒಂದು ನೀವು ಒಬ್ಬ ಅರಣ್ಯಾಧಿಕಾರಿಯಾಗಿ ಈ ಹುಲಿಗಳ ಸಂಖ್ಯೆಯನ್ನು ಅಥವಾ ಹುಲಿ ಪ್ರಭೇದವನ್ನು ನೀವು ಹೇಗೆ ನೋಡ್ತೀರಿ?
ಸರಿ, ಈ ಹುಲಿ ಅನ್ನೋದು ಒಂದು ಮಾಂಸಾಹಾರಿ ಪ್ರಾಣಿ, ನಿಶಾಚರಿ ಪ್ರಾಣಿ ಆಗಿರುತ್ತೆ. ಮತ್ತು ದಟ್ಟ ಕಾಡುಗಳಲ್ಲಿ ಮಾತ್ರ ವಾಸ ಮಾಡ್ತದೆ ಅದು, ಆ ಥರದ ಪ್ರಾಣಿ.
ಹ್ಞೂ
ಈ ಹುಲಿ ಇದೆ ಅಂದರೆ ಇದೊಂದು ಕೀಸ್ಟೋನ್ ಸ್ಪೀಸೀಸ್ ಅಂತಾರೆ ಅದಕ್ಕೆ.
ಹ್ಞೂ
ಅದು ಒಂದು ಪ್ರಾಣಿ ಇದ್ದರೆ ಅದ್ರ ಕೆಳಗಡೆ ಎಲ್ಲ ಪ್ರಾಣಿಗಳು ಸೌಖ್ಯವಾಗಿದ್ದಾವೆ ಅಂತ.
ಓಹೋ.
ಅಂದರೆ ಈಗ ಜಿಂಕೆ ಸಂಖ್ಯೆ ಆಗಲಿ, ಬೇರೆ ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆನ ಅದು ಕಂಟ್ರೋಲ್ ಮಾಡುತ್ತೆ.
ಹ್ಞೂ
ಮತ್ತು ಆಮೇಲೆ ಅದು ಹುಲಿ ಇದೆ ಅಂದರೆ ಆ ಕಾಡು ಸಮೃದ್ಧವಾಗಿದೆ ಅಂತ.
ಹ್ಞೂ ಓಹೋ.
ಆ ಥರ ನಮ್ಮ ಇದು ಏನೋ ಅಭಿಪ್ರಾಯ ಹುಲಿ ಹುಲಿ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ಹುಲಿ ಅನ್ನೋದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಟ್ಟು ಒಂಬತ್ತು ಉಪ ಪ್ರದೇ ಪ್ರಭೇದ ಇದ್ದಾವೆ.
ಹ್ಞೂ
ಅದರಲ್ಲಿ ಮೂರು ನಶಿಸಿ ಹೋಗಿದ್ದಾವೆ, ಇನ್ನು ಆರು ಉಳ್ಕೊಂಡಿದ್ದಾವೆ.
ಹ್ಞೂ
ಅದರಲ್ಲಿ ಇನ್ನು ನಮ್ಮ ಭಾರತದಲ್ಲಿರೋದು ರಾಯಲ್ ಬೆಂಗಾಲ್ Tiger ಅಂತ.
ಹ್ಞೂ
ಸುಮಾರು ನಮ್ಮ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸೆನ್ಸಸ್ ಪ್ರಕಾರ ಮೂರು ಸಾವಿರದ ನೂರ ಅರವತ್ತೇಳು, ಮಿನಿಮಮ್ ಮೂರು ಸಾವಿರದ ನೂರ ಅರವತ್ತೇಳು ಹುಲಿಗಳು ನಮ್ಮ ಭಾರತದಲ್ಲಿ ಇದ್ದಾವೆ.
ಹ್ಞೂ ಓಕೆ. ಸೊ ನೀವು ಹೇಳಿದಾಗೆ ಹುಲಿಗಳಿದೆ ಅಂತಂದರೆ ಕಾಡುಗಳ ಸಮೃದ್ಧ ಅಂತಂದು ಒಂದು ಪದ ಬಳಸಿದ್ರಿ. ಈ ಹುಲಿಗಳ ನೇಚರ್ ಹೇಗಿರುತ್ತೆ ಸರ್? ಅವುಗಳ ಅಂದರೆ ಅಫ್ಕೋರ್ಸ್ ಅವು ಮಾಂಸಾಹಾರಿ ಪ್ರಾಣಿಗಳು, ಬೇಟೆಯಾಡಿ ಬದುಕುವಂಥ ಪ್ರಾಣಿಗಳು ಹೌದು. ಸಾಮಾನ್ಯವಾಗಿ ಹುಲಿಗಳ ಒಂದು ನೇಚರ್, ಅವುಗಳ ಗುಣಲಕ್ಷಣಗಳು ಹೇಗಿರುತ್ತೆ?
ಹುಲಿ ಒಂದು ನಾಚಿಕೆ ಸ್ವಭಾವದ ಪ್ರಾಣಿ ಸರ್ ಅದು.
ಹ್ಞೂ
ನಾವು ಕಾಡಲ್ಲಿ ತಿರುಗ್ಬೇಕಾದ್ರೆ ನಾವು ನೋಡ್ತೀವಲ್ಲ, ಅದು ನಮ್ಮನ್ನ ಅವಾಯ್ಡ್ ಅವಾಯ್ಡ್ ಮಾಡುತ್ತೆ. ಅದು ಜನಗಳು ನಮ್ಮ ವಾಸನೆ ಕಂಡ ತಕ್ಷಣ ಅದೇ ಬೇರೆ ದಾರಿಲಿ ಹೋಗೋ ಅಂಥದ್ದು ಆ ಥರ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಏಕಾಏಕಿ ಸಿಕ್ಕಿದಾಗ ಮಾತ್ರ ತೊಂದರೆ ಹೊರತು ನಾವು ನಮ್ಮ ದಾರಿಲಿ ಹೋಗುವಾಗ ಅದು ಅದ್ರ ಪಾಡಿಗೆ ಅದು ಬೇರೆ ದಾರಿಲಿ ಹೋಗುತ್ತೆ.
ಹ್ಞೂ ಓಕೆ. ಅಂದರೆ ಸಾಮಾನ್ಯ ಮನುಷ್ಯರ ಜಾಡ ಅದಕ್ಕೆ ಸಿಕ್ತು ಅಂತಂದರೆ ಅದು ಅಲ್ಲಿ ಮನುಷ್ಯರಿರೋ ಕಡೆ ಅದು ಬರೋದಿಲ್ಲ.
ಹ್ಞೂ ಹ್ಞೂ ಹೌದು.
ಓಕೆ. ಈ ಹುಲಿ ಗಣತಿ ಅನ್ನುವಂತಹ ವಿಷಯವನ್ನು ಓವರಾಲ್ ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಹೇಗೆ ಹೇಳ್ಬೋದು?
ನಾವು ಹುಲಿ ಗಣತಿನ ಈ ಮೊದಲು ಹಿಂದೆ ಎರಡು ಸಾವಿರದ ನಾಲ್ಕು ಐದು ಅದಕ್ಕಿಂತ ಮುಂಚೆ ಈ ಹುಲಿದು ಹೆಜ್ಜೆ ಗುರುತಿರುತ್ತಲ್ಲ, ಅದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಒಂದು ಮೋಲ್ಡ್ ಮಾಡಿಕೊಂಡು ಅದನ್ನು ತಂದು ಅದು ಅಳತೆ ಎಷ್ಟಿದೆ ಅದ್ರ ಮೇಲೆ ಹುಲಿ ಸಂಖ್ಯೆ ಎಷ್ಟಿದೆ ಅಂತೇಳಿ ಇದು ಮಾಡೋ ಎಸ್ಟಿಮೇಟ್ ಮಾಡೋರು.
ಹ್ಞೂ ಹ್ಞೂ ಮೌಲ್ಡ್ ಮಾಡಿಕೊಂಡು. ಹ್ಞೂ
ಈಗ ಮುಂದುವರೆದ ವಿಜ್ಞಾನ ಮುಂದುವರೆದಂಗೆ ನಾವು ಇವಾಗ ಎಲ್ಲ ತಂತ್ರಜ್ಞಾನ ಉಪಯೋಗಿಸಿ ಹುಲಿಗಣತಿ ಮಾಡ್ತಾಯಿದ್ದೀವಿ. ಇದರಲ್ಲಿ ಒಂದು ನಾಲ್ಕು ಹಂತದಲ್ಲಿ ಮಾಡ್ತೀವಿ ನಾವು. ಎನ್ ಟಿ ಸಿ ಎ ಅಂದರೆ ನ್ಯಾಷನಲ್ Tiger Conservation ಅಥಾರಿಟಿ ಮತ್ತು Wildlife Institute of India, ಇದೆರಡು ಸಹಭಾಗಿತ್ವದಲ್ಲಿ ಪೂರ್ತಿ ಅಖಿಲ ಭಾರತದಲ್ಲಿ ಈ ಹುಲಿಗಣತಿ ನಡೆಸ್ತಾರೆ ನಾಲ್ಕು ವರ್ಷಕ್ಕೊಂದ್ಸಲ. ಈ ಏನು ರಾಷ್ಟ್ರೀಯ ಇದು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರತಿ ಪ್ರಾಧಿಕಾರ ಇದೆಯಲ್ಲ, ಎನ್ ಟಿ ಸಿ ಎ, ಇವರು ಅದಕ್ಕೆ ಒಂದು ಪ್ರೋಟೋಕಾಲ್ ಮಾಡಿದ್ದಾರೆ ಯಾವ ಥರ ಮಾಡಬೇಕು ಹುಲಿಗಣತಿ ಅಂತೇಳಿ. ಆ ಆ ಪ್ರಕಾರ ನಾವು ಹುಲಿಗಣತಿನ ಮಾಡ್ತೀವಿ. ಈ ಯಾವುದು ಹುಲಿ ಸಂರಕ್ಷಿತ ಪ್ರದೇಶ ಇದಾವಲ್ಲ, Tiger ರಿಸರ್ವ್ಸ್, ಇದರಲ್ಲಿ ಪ್ರತಿ ವರ್ಷ ಮಾಡ್ತೀವಿ. ಇನ್ನು ಉಳಿದ ಬೇರೆ ಅರಣ್ಯಗಳಲ್ಲೆಲ್ಲ ನಾಲ್ಕು ವರ್ಷಕ್ಕೊಂದ್ಸಲ ಮಾಡ್ತೀವಿ. ಈ ನಾಲ್ಕು ಹಂತ ಇದೆಯಲ್ಲ, ಇದರಲ್ಲಿ ಮೊದಲನೇದು ಗ್ರೌಂಡ್ ಡೇಟಾ ಕಲೆಕ್ಷನ್. ಯಾವ ಥರ ಅಂದರೆ carnivorous and mega herbivorous survey ಅಂತೇಳಿ. ಇದರಲ್ಲಿ ಮೊದಲು ಗಸ್ತು ಅಂತ ನಾವು ಫೀಲ್ಡ್ ಯೂನಿಟ್ ಮಾಡ್ಕೊಂಡಿರ್ತೀವಿ, ಬೀಟ್ ಅಂತೇಳಿ. ಆ ಬೀಟಲ್ಲಿ ತಿರುಗಾಡ್ದು ಮೂರು ದಿವಸ continuous three days minimum daily ಐದು ಕಿಲೋಮೀಟ್ರು ಹನ್ನೆರಡು ದೊಡ್ಡ ದೊಡ್ಡ ಕಾರ್ನಿವರ್ಸು ಮತ್ತು ಮೆಗಾ ಹಾರ್ಬಿವರ್ಸ್ ಅಂದರೆ ಆನೆ, ಕಾಟಿ ಇಂಥ ಪ್ರಾಣಿಗಳದ್ದು ಇವು ಇಕ್ಕೆಗಳಾಗಲಿ, ಅಂದರೆ ಲದ್ದಿ ಆಗಲಿ, ಸ ಅದು ಆನೆ ಸ ಲದ್ದಿ ಹಾಕುತ್ತಲ್ಲ ಅದು, ಹುಲಿದು ಇಕ್ಕೆ ಆಗಲಿ, ಏನೇ ಆಗಲಿ, ಆ ಥರದ್ದೆಲ್ಲ ಇಂಡೈರೆಕ್ಟ್ ಸೈನ್ಸು ಮತ್ತು ಡೈರೆಕ್ಟಾಗಿ ಕಾಣಿಸೋವಂಥದ್ದು, ಡೈರೆಕ್ಟ್ ಅನ್ಸ ಅದನ್ನೆಲ್ಲನೂ ನಾವು ಮಾಹಿತಿ ಕಲೆ ಹಾಕ್ತೀವಿ. ಈ ಮಾಹಿತಿ ಕಲೆ ಹಾಕಿ ನೆಕ್ಸ್ಟ್ ಹಂತ ಲೈನ್ ಟ್ರಾನ್ಸಾಕ್ಟು. ಒಂದೊಂದು ಬೀಟಿಗೆ ಒಂದೊಂದು ಲೈನ್ ಟ್ರಾನ್ಸಾಕ್ಟ್, ಎರಡು ಕಿಲೋಮೀಟ್ರಿಗೆ ಒಂದು ಲೈನ್ ಟ್ರಾನ್ಸಾಕ್ಟ್ ಮಾಡಿರ್ತೀವಿ. ಇದರಲ್ಲಿ ಡೈರೆಕ್ಟ್ ಸೈಟ್ ಮಾತ್ರ ಕೌಂಟ್ ಮಾಡೋದು ನಾವು.
ಓಕೆ
ಡೈರೆಕ್ಟಾಗಿ ಆ ಲೈನ್ ಟ್ರಾನ್ಸಾಕ್ಟಲ್ಲಿ ವಾಕ್ ಮಾಡ್ಬೇಕಾದ್ರೆ ಡೈರೆಕ್ಟಾಗಿ ಏನೇನು ಕಾಣಿಸುತ್ತೆ, ನೇರ ದರ್ಶನ ಅಂತೀವಿ ಅದಕ್ಕೆ. ಅದು ಸಿಕ್ಕಿದ್ರೆ ಮಾತ್ರ ನಾವು ಮಾಹಿತಿ ಕಲೆ ಹಾಕ್ತೀವಿ. ಹಾಗೂ ಅದು ಮತ್ತು ಸಣ್ಣ ಪ್ರಾಣಿಗಳಿರ್ತಾವಲ್ಲ, ಮೊಲ ಮತ್ತು ಬೆಕ್ಕು, ಈ ಥರದ್ರದ್ದು ಇಕ್ಕೆಗಳು ಹಾಕಿರ್ತವೆ. ಅದಕ್ಕೆ ಸಣ್ಣ ಸಣ್ಣ ಪ್ಲಾಟ್ ಮಾಡ್ತೀವಿ ಅದನ್ನು ಕಲೆಕ್ಟ್ ಮಾಡೋಕ್ಕೆ. ಟ್ವೆಂಟಿ ಏನು twenty metre into two metre plot ಮಾಡಿ ಅದು ಇಕ್ಕೆಗಳು ಕಲೆಕ್ಟ್ ಮಾಡೋದು ಎಷ್ಟೆಷ್ಟಿದ್ದಾವೆ ಅಂತ ಕೌಂಟ್ ಮಾಡ್ತೀವಿ. ಅದಾದಮೇಲೆ ಅದೇ ಲೈನ್ ಟ್ರಾನ್ಸಾಕ್ಟಲ್ಲಿ ಆರು ಹ್ಯಾಬಿಟಾಟ್ ಪ್ಲಾಟ್ ಅಂತ ಮಾಡ್ತೀವಿ. ಅಂದರೆ ಮರಗಿಡದ ಪ್ರಭೇದಗಳು ಯಾವಿದ್ದಾವೆ, ಸಸ್ಯಗಳು, ಮತ್ತು ಆಮೇಲೆ ಶ್ರಬ್ಸು, ಮತ್ತು ಇದು ಹುಲ್ಲು ಯಾವ ಥರದ್ದು ಸಿಗುತ್ತೆ, ಇದೆಲ್ಲನೂ ಈ ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಇದು ಗ್ರೌಂಡ್ ಡೇಟಾ ಕಲೆಕ್ಷನ್ ಅಂತೀವಿ. ಈ ಎಲ್ಲ ಮಾಹಿತಿ ಇಟ್ಕೊಂಡು ಎರಡನೇ ಹಂತಕ್ಕೆ ಹೋಗ್ತೀವಿ. ಎರಡನೇ ಹಂತದಲ್ಲಿ ಜಿ ಐ ಎಸ್ ಸಾಫ್ಟ್ವೇರ್ ಎಲ್ಲ ಯೂಸ್ ಮಾಡಿ ಅದು ಒಂದು ಟೋಟಲ್ ಏರಿಯಾದಲ್ಲಿ ಟೂ ಸ್ಕ್ವೇರ್ ಕಿಲೋಮೀಟ್ರ್ ಗ್ರಿಡ್ ಅಂತೀವಿ. ಒಂದು grid two square kilometre area cover ಆಗಬೇಕು. ಆ ಥರದ್ದು ಪೂರ್ತಿ Tiger ರಿಸರ್ವ್ಗಾಗಲಿ ಇಲ್ಲ ಬೇರೆ ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಆ ಏರಿಯಾಗೆ ಅಷ್ಟು ಗ್ರಿಡ್ ಹಾಕ್ಕೊಂಡು ಆ ಗ್ರಿಡ್ಡಲ್ಲಿ ಎಲ್ಲೆಲ್ಲಿ ಹುಲಿ ಚೆನ್ನಾಗಿ ಅಂದರೆ ಸಿಗುತ್ತೆ, ಅಂದರೆ ಎಲ್ಲಿ ಚೆನ್ನಾಗಿ ಓಡಾಡುತ್ತೆ ಅಂತ ಪಾಯಿಂಟ್ ಹುಡ್ಕೊಂಡು ಗ್ರಿಡ್ಡಿಗೆ ಒಂದೊಂದು ಕ್ಯಾಮ್ರಾ ಟ್ರ್ಯಾಪ್ ಅಂತೇಳಿ ಹಾಕ್ತೀವಿ.
ಈ ಕ್ಯಾಮ್ರಾ ಟ್ರ್ಯಾಪ್ ಯಾವ ಥರ ವರ್ಕ್ ಮಾಡುತ್ತೆ ಅಂದರೆ ಸೆನ್ಸಾರ್ ಬೇಸ್ಡ್.
ಹ್ಞೂ
ಆ ಕ್ಯಾಮ್ರಾ ಟ್ರ್ಯಾಪ್ ಮುಂದೆ ಏನೇ ಪಾಸ್ ಆಗಲಿ ಅದು ಫೋಟೋ ಕ್ಲಿಕ್ ಮಾಡ್ಕೊಳ್ಳುತ್ತೆ.
ಓಕೆ.
ಆ ಥರ ಆ ಥರದನ್ನ ಎರಡು ಸೈಡು, ಈ ರಸ್ತೆ ಹುಲಿ ಓಡಾಡ್ತಲ್ಲ ಜಾಗ, ಆ ರಸ್ತೆದು ಎಡಬದಿ ಬಲಬದಿ ಎರಡು ಕಡೆನೂ ಹಾಕ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ನಾವು ಹುಲಿನ ಗಣತಿ ಮಾಡೋದೇ ಅದ್ರ ಮೇಲೆ.
ಹ್ಞೂ
ಇವಾಗ ನಮ್ಗೆ ಯಾವ ಥರ ಫಿಂಗರ್ ಪ್ರಿಂಟ್ ಇದಿರುತ್ತೆ ಅದೇ ಥರ ಹುಲಿಗೆ ಅದ್ರ ಮೇಲ್ಗಡೆ ಪಟ್ಟೆ ಇರ್ತದೆ.
ಹ್ಞೂ ಓಹೋ.
ಒಂದೊಂದು ಹುಲಿಗೂ ಅದು ಬೇರೆ ಬೇರೆ ಥರ ಇರ್ತದೆ. ಸೊ ಆ ಬೇಸಿಸ್ ಮೇಲೆ ನಾವು ಇದು ಬೇರೆ ಹುಲಿ, ಇದು ಒಂದು ಹುಲಿ, ಎರಡು ಮೂರು ಆ ಥರ ನಂಬರ್ಸು ಇಂಡಿವಿಜುವಲ್ಸ್ ಸಪ್ರೇಟ್ ಮಾಡ್ತೀವಿ.
ಹ್ಞೂ
ಸೊ ಆ ಕ್ಯಾಮ್ರಾ ಟ್ರಾಪ್ ಇನ್ಸ್ಟಾಲ್ ಮಾಡೋಕ್ಕೋಸ್ಕರ ಜಿ ಐ ಎಸ್ ಸಾಫ್ಟ್ವೇರಿಂದ ಗ್ರಿಡ್ ಮಾಡಿ ಕ್ಯಾಮ್ರಾ ಟ್ರಾಪ್ ಪಾಯಿಂಟ್ ಹಾಕಿ ಕ್ಯಾಮ್ರಾನ ಇನ್ಸ್ಟಾಲ್ ಮಾಡ್ತೀವಿ. ಅದು ಕ್ಯಾಮ್ರಾ ಇನ್ಸ್ಟಾಲ್ ಮಾಡೋದು ಫೇಸ್ ತ್ರೀನಲ್ಲಿ ಬರ್ತದೆ. ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿ ಅದು ತ್ರೀ ಡೇಸ್ ಫೋರ್ ಡೇಸ್ಗೆ ಒಂದ್ಸಲ ನಾವು ಡೇಟಾ ಕಲೆಕ್ಟ್ ಮಾಡ್ಕೊಂಬರ್ತೀವಿ.
ಹ್ಞೂ
ಸೊ ಅದು ಕ್ಯಾಮ್ರಾ ಇನ್ಸ್ಟಾಲ್ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿರ್ತದೆ. ನಾವು ಕಾಡೊಳಗಡೆ ಹೋಗಿ ಸುತ್ತಮುತ್ತ ಯಾವ ಪ್ರಾಣಿ ಅಟ್ಯಾಕ್ ಮಾಡುತ್ತೆ ಅಂತ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಜನ ಇಬ್ಬರು ಮೂವರು ಇರ್ತೀವಿ ಅಷ್ಟೇ, ಗನ್ ಮ್ಯಾನ್ ಇರಬೇಕು, ಸುತ್ತ ಒಬ್ಬ ನೋಡ್ತಾ ಇರಬೇಕು, ಒಬ್ಬ can camera install ಮಾಡಬೇಕು.
ಓಕೆ.
ಅದೇ ಒಂಥರ ರೋಮಾಂಚಕಾರಿಯಾಗಿರ್ತದೆ ಆ ಥರ.
ಹ್ಞೂ ಹ್ಞೂ
ಆಮೇಲೆ ತ್ರೀ ಫೋರ್ ಡೇಸ್ಗೆ ಒಂದ್ಸಲ ಅದ್ರದ್ದು ಡೇಟಾ ಕಲೆಕ್ಷನ್ ಮಾಡ್ತೀವಿ.
ಓಕೆ.
ಆ ಹುಲಿ ಒಂದು ಆ ಜಾಡಲ್ಲಿ ಹೋಗಿದೆ ಅಂದರೆ ಎರಡು ಕ್ಯಾಮ್ರಾದಲ್ಲೂ ಕ್ಯಾಮ್ರಾ ಎ ಕ್ಯಾಮ್ರಾ ಬಿ ಅಂತ ಇಟ್ಟಿರ್ತೀವಿ.
ಹ್ಞೂ
ಆ ಎರಡು ಕ್ಯಾಮ್ರಾದಲ್ಲೂ ಫೋಟೋ ಕ್ಯಾಪ್ಚರ್ ಆಗಿರುತ್ತೆ. ಸೊ ಆ ಟೈಮು ಯಾವ ಟೈಮಲ್ಲಿ ಹೋಗಿತ್ತು ಅದೆಲ್ಲ ನೋಡಿಕೊಂಡು ಆ ಲೆಫ್ಟು ಮತ್ತು ರೈಟು ಎರಡು ಒಂದೇ ಹುಲಿದು ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ ಟೈಮ್ ಟೈಮಿಂಗ್ ನೋಡಿಕೊಂಡು.
ಓಕೆ. ಹ್ಞೂ
ಸೊ ಆ ಟೈಮಿಂಗ್ ನೋಡ್ಕೊಂಡು ಕನ್ಸಿಡರ್ ಮಾಡಿದ್ಮೇಲೆ ಅದೇ ಥರ ಆ ಹುಲಿ ಎಲ್ಲೆಲ್ಲಿ ಓಡಾಡಿದೆ ಆ ಥರದ್ನೆಲ್ಲ ಮಾಹಿತಿ ಕಲೆ ಹಾಕಿ ಟೋಟಲ್ ಅದ್ರದ್ದೊಂದು ಟೆರಿಟರಿ ಅದೊಂದು ಟೆರಿಟರಿ ಮಾಡ್ಕೊಂಡಿರುತ್ತೆ.
ಓಕೆ. ಹ್ಞೂ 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 ಹ್ಞೂ
ನಮಗೆ ಅಪ್ರಾಕ್ಸಿಮೇಟ್ ಟೆರಿಟರಿ ಇಂಥ ಇಷ್ಟು ಜಾಗದಲ್ಲಿ ಓಡಾಡ್ತಾ ಇದೆ ಇದು, ಆ ಥರ ಮಾಹಿತಿ ನಮಗೆ ಸಿಗುತ್ತೆ.
ಹ್ಞೂ ಹ್ಞೂ
ಈ ಥರ ಆಗಿ ಒನ್ ಇಂಡಿವಿಜುವಲ್ಸ್ ಎಲ್ಲ ನಾವು ಸಪ್ರೇಟ್ ಮಾಡಿ ಫಸ್ಟು ಮಿನಿಮಮ್ ಟೈಗರ್ಸು, ಈ ಫೋಟೋದಲ್ಲಿ ಸಿಕ್ಕಿರೋದು ಮಿನಿಮಮ್ ಟೈಗರ್ಸ್ ನಮಗೆ.
ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಟೈಗರ್ಸ್ ಇರ್ಬೋದು, ನಾವು ಕ್ಯಾಮ್ರಾ ಟ್ರಾಪ್ ಹಾಕಿರೋ ಹತ್ರ ಬರಲ್ಲ, ಅದು ಬೇರೆ ಕಡೆ ಬರ್ತದೆ, ನಮ್ಮ ಕ್ಯಾಮ್ರಾ ಟ್ರಾಪಿಗೆ ಸಿಕ್ಕಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಥರ ಇವಾಗ ಮಿನಿಮಮ್ ಒಂದು ನೂರು ಸ್ಕ್ವೇರ್ ಕಿಲೋಮೀಟ್ರಿಗೆ ನಾವು ಕ್ಯಾಮ್ರಾ ಟ್ರಾಪ್ ಹಾಕಿದ್ದೀವಿ ಅಂದರೆ ಹತ್ತು ಹುಲಿ ಸಿಕ್ಕಿರ್ತದೆ.
ಹ್ಞೂ
ಹತ್ತು ಹುಲಿ ಸಿಕ್ಕಿರುತ್ತೆ ಅಂತ ನಾವು ಯೋಚನೆ ಮಾಡಿದ್ರೆ ಅದನ್ನು ಐನೂರು ಸ್ಕ್ವೇರ್ ಕಿಲೋಮೀಟ್ರಿಗೆ ಎಷ್ಟು ಅಂತ ಎಸ್ಟಿಮೇಟ್ ಮಾಡ್ತೀವಿ. ಮತ್ತು ಅಂದರೆ ಸ್ಯಾಂಪಲ್ ತೊಗೊಳ್ಳೋದು ನೂರು ಸ್ಕ್ವೇರ್ ಕಿಲೋಮೀಟ್ರಿಗೆ, ಮತ್ತು ನಾವು ಎಸ್ಟಿಮೇಟ್ ಮಾಡೋದು ಐನೂರು ಸ್ಕ್ವೇರ್ ಕಿಲೋಮೀಟರ್, ಆ ಥರನೂ ಇರುತ್ತೆ.
ಓಕೆ. ಹ್ಞೂ ಓಕೆ.
ಸೊ ಅದು ಅದರಲ್ಲಿ next S E C R ಅಂತ ಮಾಡ್ತಾರೆ, spatially explicit explicit capture and recapture ಅಂತೇಳಿ ಆ ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ.
ಹ್ಞೂ
ಅದನ್ನೆಲ್ಲ ಮಾಡಿ ಎಸ್ಟಿಮೇಷನ್ನು ಕ್ಯಾಲ್ಕುಲೇಷನ್ ಮಾಡ್ತಾರೆ ಸರ್.
ಓಕೆ. ಒಂದು ಸಾಮಾನ್ಯ ಜನಸಾಮಾನ್ಯರ ಪ್ರಶ್ನೆ ಅಂದರೆ, ಹುಲಿಗಳು ಬೇರೆ ಪ್ರಾಣಿಗಳ ಥರ ಅಥವಾ ಬೇರೆ ಪ್ರಭೇದದ ಥರ ಗುಂಪಲ್ಲಿ ಬದುಕ್ತಾವ ಅಥವಾ ಇಂಡಿವಿಜುವಲ್ ಆಗಿ ಬದುಕ್ತಾವ?
ಹ್ಞೂ ಹ್ಞೂ ಹುಲಿಗಳು ಸಾಮಾನ್ಯವಾಗಿ ಸಾಲಿಟರಿಯಾಗಿ ಬದುಕ್ತವೆ, ಸೋಷಿಯಲ್ ಅನಿಮಲ್ ಅಲ್ಲ ಅದು.
ಹ್ಞೂ
ಯಾವಾಗ ಜೊತೆಲಿರ್ತದೆ ಅಂದರೆ ಒಂದು ಮೇಟಿಂಗ್ ಸೀಸನಲ್ಲಿ ಒಂದು ಗಂಡು ಹೆಣ್ಣು ಹುಲಿ ಜೊತೆಗಿರ್ಬೋದು.
ಹ್ಞೂ
ಅದು ಬಿಟ್ಟರೆ ಅದು ಮರಿ ಹಾಕಿದಾಗ ಅದ್ರ ಮರಿಗಳು ಎರಡು ವರ್ಷದವರೆಗೂ ಅದು ಸಾಕುತ್ತೆ ಮರಿನ.
ಹ್ಞೂ ಹ್ಞೂ
ಸೊ ಎರಡು ಅದು ಎರಡು ವರ್ಷದವರೆಗೂ ಅದಕ್ಕೆ ಬೇಟೆ ಆಡೋದು ಕಲಿಸಿ ಅದಕ್ಕೊಂದು ಟೆರಿಟರಿ ಎಸ್ಟಾಬ್ಲಿಷ್ ಆಗೋವರೆಗೂ ಜೊತೆಗಿರುತ್ತದೆ.
ಹ್ಞೂ
ಆ ಸಮಯದಲ್ಲಿ ಮಾತ್ರ ಜೊತೆಲಿರ್ತದೆ.
ಹ್ಞೂ
ಉಳಿದಂತೆ ಅದು ಸಾಲಿಟರಿ ಅನಿಮಲ್.
ಓಕೆ, ಟೆರಿಟರಿ ಅಂತಂದರೆ ಏನು? ಅದು ತನ್ನದೇ ಆದಂತಹ ಒಂದು ಜಾಗ ಇದು ನಂದು, ಇದರಲ್ಲಿ ಬೇರೆ ಹುಲಿಗೆ ಬರೋದಕ್ಕೆ ಆಸ್ಪದ ಇಲ್ಲ ಅಂತನಾ?
ಹಾಂ ಹ್ಞೂ ಹೌದು ಸರ್. ಅದ್ರ ಟೆರಿಟರಿನೇ ಇದು ತನ್ನದೇ ಜಾಗ ಅಂತ ಅದು ಆ ಟೆರಿಟರಿನ ಮಾರ್ಕಿಂಗ್ ಕೂಡ ಮಾಡ್ಕೊಳ್ಳುತ್ತೆ.
ಹ್ಞೂ ಹಾಂ
ಯಾವ ಥರ ಅಂದರೆ ಅದ್ರ ಉಗುರಿಂದ ಮರಗಳಿಗೆ ಪರ್ಚೋದ್ರ ಮೂಲಕ, ಮತ್ತು ಅದು ಏನೋ ಯೂರಿನೇಷನ್ ಮಾಡಿ ಆ ಮರಗಳಿಗೆ, ಮತ್ತು ಎಲ್ಲೆಲ್ಲಿ ಅಂದರೆ ಸುತ್ತಮುತ್ತ ಏನೇನು ಅದ್ರದ್ದು ಕಾಣಿಸುತ್ತೆ, ಕಲ್ಲಾಗಲಿ ಮರ ಆಗಲಿ ಆ ಥರದನ್ನ ರೆಫರೆನ್ಸ್ ಇಟ್ಕೊಂಡು ಅದು ಮಾರ್ಕಿಂಗ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಜಾಗದಲ್ಲಿ ಇದು ನನ್ನ ಎಸ್ಟಾಬ್ಲಿಷ್ಡ್ ಪ್ರದೇಶ ಇದು, ಸೊ ಅಲ್ಲಿ ಯಾರು ಬರಬಾರ್ದು ಅಂತ ಅದ್ರದ್ದು.
ಹ್ಞೂ ಹ್ಞೂ
ಈವನ್ ಅದು ಮಾರ್ಕಿಂಗ್ ಮಾಡುತ್ತಲ್ಲ, ಅದ್ರ ಮೇಲೆ ಅದು ಹುಲಿಗಳಿಗೆ ಅವಕ್ಕೆ ಗೊತ್ತಾಗುತ್ತೆ, ಅದು ತನ್ಗಿನ ದೊಡ್ಡ ಹುಲಿನ ತನ್ಗಿನ ಚಿಕ್ಕ ಹುಲಿನ, ಅಲ್ಲಿ ನಾನು ಎಷ್ಟು ಅದನ್ನು ಓವರ್ಟೇಕ್ ಮಾಡ್ಬೋದಾ ಮಾಡಬಾರ್ದಾ, ಆ ಥರನೂ ಅವಕ್ಕೆ ಗೊತ್ತಾಗುತ್ತೆ.
ಹ್ಞೂ ಓಹೋ ಹ್ಞೂ ಹ್ಞೂ
ಇನ್ ಕೇಸ್ ಆ ಥರ ಕಾನ್ಫ್ಲಿಕ್ಟ್ ಆದಾಗಲೇ ಹುಲಿ ಹುಲಿ ಜಗಳ ಆಡಿಕೊಂಡು ಡೆತ್ ಆಗಿರೋದು ಇದೆ.
ಓಕೆ, ಜ ಗಲಾಟೆಗಳಾದಾಗ ಒಂದು ಸಾಯುತ್ತೆ ಅನ್ನುವಂತಹ ಸಾಧ್ಯತೆಗಳಿರುತ್ತೆ.
ತ ಹ್ಞೂ ಸ ಆ ಮಟ್ಟಿಗೆ ಜಗಳ ಆಡ್ತವೆ. ಹ್ಞೂ
ಆಹೋ. ಈ ಹುಲಿ ಗಣತಿಯ ಉಪಯೋಗಗಳೇನು ಅಂದರೆ ಏನೇನು, ಅದನ್ನ ಎಲ್ಲಿ ಈ ನಂಬರ್ಸ್ಗಳನ್ನು ಬಳಕೆ ಮಾಡ್ತಾರೆ?
ಈ ಹುಲಿಗಣತಿಯಿಂದ ನಾವು ಕಾಡಲ್ಲಿ ಎಷ್ಟು ಹುಲಿದು ಸಂತತಿ ಇದೆ, ಅದು ಏರಿಳಿಕೆ ಆಗ್ತಾ ಇದೆಯಾ, ಜಾಸ್ತಿ ಆಗ್ತಾ ಇದಾವ ಹುಲಿ ಅಥವಾ ಕಡಿಮೆ ಆಗ್ತಾ ಇದಾವ, ನಮ್ಮ ಮ್ಯಾನೇಜ್ಮೆಂಟ್ ಚೆನ್ನಾಗಿದೆಯಾ, ಮತ್ತು ಆಮೇಲೆ ಈ ಏನು ಬೇರೆ ಅಕ್ರಮ ಚಟುವಟಿಕೆಗಳು, ಪೋಚಿಂಗು ಆ ಥರದ್ದು ಏನಾದ್ರು ನಡೀತಿದೆಯಾ, ಆ ಥರದ್ದೆಲ್ಲನೂ ಗೊತ್ತಾಗುತ್ತೆ. ಮತ್ತು ಮ್ಯಾನೇಜ್ಮೆಂಟ್ಗೆ ಯಾವ ಥರ ಇಂಪ್ರೂವ್ ಮಾಡ್ಕೋಬೋದು ಅಂತೇಳಿ ನಾವು ಇವಾಗ ಹುಲಿ ಕ ಹುಲಿ ಸಂಖ್ಯೆ ಕಡಿಮೆ ಆಗ್ತಾಯಿದೆ, ಯಾಕೆ ಕಡಿಮೆ ಆಗ್ತಾಯಿದೆ ಅಂತ ಯೋಚನೆ ಮಾಡಿ ಅದು ಮ್ಯಾನೇಜ್ಮೆಂಟ್ಗೆ ಯಾವ ಥರ ನಾವು ಇಂಪ್ರೂವ್ ಮಾಡ್ಕೋಬೋದು ಅಂತೇಳಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಈ ವಯಸ್ಸಾದಂಥ ಹುಲಿಗಳು ಹೊರಗಡೆ ಹೋಗುತ್ತೆ, ಸಾಮಾನ್ಯವಾಗಿ ಆಹಾರ ಹಂಟ್ ಮಾಡೋಕ್ಕಾಗಲ್ಲ ಜಿಂಕೆ ಅದು ಎಲ್ಲ, ಆವಾಗ ದನಗಳು ಅದೆಲ್ಲ ಈಸಿಯಾಗಿ ಸಿಗ್ಬೋದು ಅಂತೇಳಿ ಹೊರಗಡೆ ಹೋಗೋ ಚಾನ್ಸಸ್ ಇರ್ತದೆ.
ಹ್ಞೂ
ಅಂಥ ಸಮಯದಲ್ಲಿ ಇವಾಗ ಒಂದು ಹುಲಿ ಯಾವಾಗಾದ್ರು ಹೊರಗಡೆ ಹೋಗಿ ಯಾವುದೋ ದನ ಇಲ್ಲ ಎಮ್ಮೆ ಮೇಕೆ ಈ ಥರದ್ದೆಲ್ಲ ತಿನ್ನು ಹಂಟ್ ಮಾಡಿದ್ರೆ, ಸಾಯಿಸಿದ್ರೆ, ಆವಾಗ ನಮಗೆ ಡಿಸಿಷನ್ ತೊಗೊಳಕ್ಕೆ ಈ ಗಣತಿ ಉಪಯೋಗ ಆಗುತ್ತೆ.
ಹ್ಞೂ
ಯಾಕೆಂದರೆ ಅಲ್ಲಿ ಅಲ್ಲಿ ಏನು ದನ ಸಾಯಿಸಿರುತ್ತೆ ಅಲ್ಲಿ ಕ್ಯಾಮ್ರಾ ಟ್ರ್ಯಾಪ್ ಹಾಕಿ ನಾವು ಅದ್ರದ್ದು ಫೋಟೋ ಕ್ಯಾಪ್ಚರ್ ಮಾಡ್ತೀವಿ. ಮತ್ತು ಆಮೇಲೆ ಈ ನಮ್ಮ ಸೆನ್ಸಸ್ ಡೇಟಾದಲ್ಲಿ ಅದನ್ನು ಸರ್ಚ್ ಮಾಡಿದಾಗ ಎಷ್ಟು ವರ್ಷದಿಂದ ಇದು ಹುಲಿ ಎಸ್ಟಾಬ್ಲಿಷ್ ಆಗಿದೆ, ಯಾವ ಏರಿಯಾದಲ್ಲಿತ್ತು, ಇವಾಗ ಯಾವ ಹುಲಿ ಅಲ್ಲಿ ಬಂದಿದೆ, ಮತ್ತು ಆಮೇಲೆ ಆ ಹುಲಿಗೆ ವಯಸ್ಸಾಗಿದೆಯಾ, ಆರೋಗ್ಯ ಹೇಗಿದೆ, ಈ ಥರದ ಮಾಹಿತಿ ಎಲ್ಲ ನಾವು ಕಲೆ ಹಾಕಿದಾಗ ಅದನ್ನು ನಾವು ಯಾವ ಥರ ಮ್ಯಾನೇಜ್ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲ ಚೆನ್ನಾಗೇ ಇದೆ ಹುಲಿ ಅಂದಾಗ ಅದನ್ನು ಕ್ಯಾಪ್ಚರ್ ಅಂದರೆ ಕ್ಯಾಪ್ಚರ್ ಮಾಡಿ ಮತ್ತೆ ಬೇರೆ ಕಡೆ ರಿಲೀಸ್ ಮಾಡೋ ಅಂಥ ಇದನ್ನು ಮಾ ಡಿಸಿಷನ್ ತಗೋತಾರೆ.
ಹ್ಞೂ
ಇಲ್ಲ ವಯಸ್ಸಾಗಿದೆ ಅಂದರೆ ಅದು ಬೇರೆ ಥರ ಝೂಗೆ ಬಿಡೋ ಅಂಥ ಇದು ಅಂದರೆ ಡಿಪೆಂಡ್ಸ್ ಆನ್ ಅದು ಯಾವ ಥರ ಆರೋಗ್ಯ ಸ್ಥಿತಿ ಯಾವ ಥರ ಇದೆ, ಇದೆಲ್ಲನೂ ನಾವು ಈ ಗಣತಿ ಕಾರ್ಯ ಮಾಡ್ತೀವಲ್ಲ, ಇದರಿಂದ ನಮ್ಮ ವರ್ಷ ವರ್ಷವೂ ಮಾಡೋದ್ರಿಂದ ನಮ್ಮ Tiger ರಿಸರ್ವ್ಸ್ ಎಲ್ಲ ವರ್ಷ ವರ್ಷ ಮಾಡ್ತೀವಿ.
ಹ್ಞೂ
ಸೊ ಡೇಟಾ ಇರ್ತದೆ, ಹೋದ ವರ್ಷ ಯಾವ ಥರ ಇತ್ತು, ಅದು ಹೆಲ್ತಿ ಆಗಿತ್ತಾ, ಈ ವರ್ಷ ಟೆರಿಟರಿ ಫೈಟಲ್ಲಿ ಏನಾದ್ರು ವಿ ಇಂಜೂರ್ ಆಗಿ ವೀಕ್ ಆಗಿದೆಯಾ, ಡಿಪೆಂಡ್ಸ್ ಆನ್ ಸಿಚುಯೇಷನ್.
ಓಕೆ ಹ್ಞೂ ಓಕೆ ಓಕೆ. ಈಗ ಸಾಮಾನ್ಯ ನೀವು ಮಾಡುವಂಥ ಗಣತಿಯಲ್ಲಿ ಒಂದೊಂದು ಹುಲಿಗೂ ಒಂದೊಂದು ಸಂಖ್ಯೆ ಅಂತ ಕೊಟ್ಟಿರ್ತೀರಿ ಅಥವಾ ಅದರದ್ದೇ ಒಂದು I D ಅಂತ ಇರುತ್ತೆ.
ಹೌದು ಹೌದು.
ಹಾಗಾಗಿ ಅದನ್ನು ಪ್ರತಿ ಬಹುಶಃ ನೀವು ಹೇಳೋ ಪ್ರಕಾರ ಒಂದು ವಾರದ ಲೆಕ್ಕದಲ್ಲಿ ಅಥವಾ ಒಂದು ತಿಂಗಳ ಲೆಕ್ಕದಲ್ಲಿ ಅದನ್ನು ಟ್ರ್ಯಾಕ್ ಮಾಡ್ತಿರ್ತೀರ.
ಹ್ಞೂ
ಹಾಗಾಗಿ ಯಾವುದೇ ಒಂದು ಹುಲಿ if it goes missing, ಕಾಣೆ ಆಗಿದೆಯಪ್ಪ, ಇದು ಸಿಗ್ತಾ ಇಲ್ಲ ನಮಗೆ ಬೇರೆ ಯಾವುದಕ್ಕಾದರೂ ಅನ್ನುವಂಥ ಸಮಯದಲ್ಲಿ ಏನು ಕ್ರಮಗಳಿರುತ್ತೆ?
ಹ್ಞೂ ಹುಲಿ ಒಂದೇ ಕಡೆ ನಮ್ಮ ಕಾಡಲ್ಲೇ ಇರಬೇಕು ಅಂತ ನಾವು ಇದು ಮಾಡ ಹೇಳೋಕ್ಕಾಗಲ್ಲ, ಇಲ್ಲೇ ಇರಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಅದು ಪಕ್ಕದ ಜಾಗದಲ್ಲಿ ಅಂದರೆ ಅದು ಕಂಫರ್ಟಬಲ್ ಇದನ್ನು ಟೆರಿಟರಿ ಮಾಡ್ಕೋಬೋದು ಬೇರೆ ಕಡೆನೂ.
ಹ್ಞೂ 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 ಹ್ಞೂ
ಇವಾಗ ಎಸ್ಟೇಟ್ ಕಾಫಿ ಎಸ್ಟೇಟ್ಗಳಿರ್ತದೆ, ಅಂಥ ಕಡೆನೂ ಟೆರಿಟರೀಸ್ ಮಾಡ್ಕೊಂಡಿರ್ತವೆ ಅವು.
ಹ್ಞೂ ಓಹೋ.
ಈಗ ನಾವೇನು ಮಾಡ್ತೀವಿ, ಹೋದ ಲಾಸ್ಟ್ ಫೈವಿಂದ ಸಿಕ್ಕಿದೆ, ಈ ವರ್ಷ ಸಿಕ್ಕಿಲ್ಲ, ಸೊ ಆ ಥರದನ್ನ ಎಲ್ಲನೂ ಪಾಯಿಂಟ್ ಔಟ್ ಮಾಡ್ಕೋತೀವಿ.
ಹ್ಞೂ
ಆವಾಗ ನೆಕ್ಸ್ಟ್ ಎಲ್ಲರೂ ಬೇರೆ ಕಡೆ ಬೇರೆ ಡಿವಿಷನಲ್ಲಿ ಸಿಕ್ಕಿದೆಯಾ ಅಂತ ಅದನ್ನು ಸರ್ಚ್ ಮಾಡ್ತೀವಿ.
ಓಕೆ.
ಆವಾಗ ಮಿಸ್ಸಿಂಗ್ ಟೈಗರ್ಸ್ ಅಂತೇಳಿ ನಾವು ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ಒಂದೊಂದು ಸಲ ಏನಾಗಿದೆ, ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಸಿಕ್ಕಿರೋ ಹುಲಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಲ್ಲಿ ಸಿಕ್ಕಿರುತ್ತೆ.
ಹ್ಞೂ ಹ್ಞೂ ಓಹೋ.
ಅಷ್ಟು ವರ್ಷ ಮಿಸ್ಸಿಂಗಲ್ಲಿರ್ತದೆ, ಅದಾದಮೇಲೆ ಇಲ್ಲಿ ಸಿಕ್ಕಿರ್ತದೆ.
ಹ್ಞೂ ಓಕೆ.
ಇನ್ನೊಂದು ಸಲ ಯಾವ ಇನ್ನೊಂದು ಪ್ರಕರಣ ಯಾವ ಥರ ಇರುತ್ತೆ ಅಂದರೆ, ಇವಾಗ ಪೋಚಿಂಗ್ ಮಾಡಿರ್ತಾರೆ.
ಹ್ಞೂ
ಪೋಚಿಂಗ್ ಮಾಡಿರೋದು ನಾವು ಸ್ಕಿನ್ ಹುಡುಕ್ತೀವಿ, ಸ್ಕಿನ್ ಸಿಗುತ್ತಲ್ಲ ಅದನ್ನು ನಾವು ಮತ್ತೆ ಸಾಫ್ಟ್ವೇರ್ಗೆ ಹಾಕಿ ನಮ್ಮ ಹುಲಿನ ಅಲ್ವಾ ಅಂತ ಹುಡುಕ್ತೀವಿ.
ಹ್ಞೂ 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 ಹ್ಞೂ
ಆವಾಗ ಆ ಥರದ್ದು ಮಿಸ್ಸಿಂಗ್ ಟೈಗರ್ಸಲ್ಲಿ ಆ ಥರದ್ದು ಸಿಕ್ಕಿರ್ತದೆ.
ಓಕೆ. ಟ್ರ್ಯಾಕಿಂಗ್ ಅನ್ನುವಂಥದ್ದು ಇಲ್ಲಿ ಗಣತಿನಲ್ಲಿ ಅವುಗಳನ್ನ ಟ್ರ್ಯಾಕ್ ಮಾಡುವಂಥದ್ದು ಇದೆಯಲ್ಲ, ಇದು ಎಷ್ಟು ನಿಮಗೆ ಕಷ್ಟ ಸಾಧ್ಯವಾದಂಥ ಕೆಲಸ ಅಂತ?
ಹ್ಞೂ ಗಣತಿಲಿ ನಾವು ಕ್ಯಾಮ್ರಾ ಟ್ರಾಪ್ ಬಳಸೋದ್ರಿಂದ ನಾವು ಸರ್ಟನ್ ಪಾಯಿಂಟ್ಸಲ್ಲಿ ಎಲ್ಲೆಲ್ಲಿ ಕ್ಯಾಮ್ರಾ ಟ್ರಾಪ್ ಹಾಕಿರ್ತೀವಿ ಅಲ್ಲಿ ಅದು ಸುತ್ತಾಡಿರುತ್ತೆ.
ಹ್ಞೂ ಹ್ಞೂ
ಸೊ ಅಷ್ಟು ಏರಿಯಾದಲ್ಲಿ ಅದು ಆ ಏರಿಯಾ ಎಲ್ಲ ಅದು ಆಕ್ರಮಿಸ್ಕೊಂಡಿದೆ, ಟೆರಿಟರಿ ಮಾಡ್ಕೊಂಡಿದೆ ಅಂತ ನಾವು ಹೇಳ್ಬೋದು.
ಹ್ಞೂ
ಆದರೆ ಇದಕ್ಕೆ ಪರ್ಟಿಕ್ಯುಲರಾಗಿ ಒಂದೇ ಹುಲಿ ಟ್ರ್ಯಾಕ್ ಮಾಡಬೇಕು ಅಂದಾಗ ಅದಕ್ಕೆ ಬೇರೆ ವಿಧಾನ ಇದೆ.
ಹ್ಞೂ ಹ್ಞೂ ಅದು ಗಣತಿಲಿ ಬರಲ್ಲ.
ಈ ಗಣತಿಲಿ ಬರಲ್ಲ ಅದು.
ಓಕೆ.
ಪರ್ಟಿಕ್ಯುಲರ್ ಇವಾಗ ಯಾವುದೋ ಒಂದು ಹುಲಿ ನಾವು ಕ್ಯಾಪ್ಚರ್ ಮಾಡಿರ್ತೀವಿ, ಎಲ್ಲಿ ಸರಿ ಇಲ್ಲ ಅಂತೇಳಿ ಅದನ್ನು ಮಾನಿಟರ್ ಮಾಡಬೇಕು, ಎಲ್ಲೆಲ್ಲಿ ಓಡಾಡುತ್ತೆ ಆ ಥರ ಮಾನಿಟರ್ ಮಾಡಬೇಕು ಅಂತ ಸಂದರ್ಭದಲ್ಲಿ ರೇಡಿಯೋ ಕಾಲರ್ ಅಂತ ಬಳಸ್ತೀವಿ ನಾವು.
ಹ್ಞೂ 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 ಹ್ಞೂ
ಈ ರೇಡಿಯೋ ಕಾಲರ್ ಅಂತ ಬಳಸ್ತೀವಲ್ಲ, ಅದನ್ನು ಹುಲಿ ಕತ್ತಿಗೆ ಕ್ಯಾಪ್ಚರ್ ಮಾಡಿ ಹುಲಿ ಕತ್ತಿಗೆ ಕಟ್ತಾರೆ. ಸೊ ಆವಾಗ ಅದು ಎಲ್ಲೆಲ್ಲಿ ಓಡಾಡುತ್ತೆ, ಏ ಆ ಥರದ್ದು ಆ್ಯಕ್ಟಿವಿಟೀಸ್ಗೆಲ್ಲ ನಮಗೆ ನೀಟಾಗಿ ಗೊತ್ತಾಗುತ್ತೆ.
ಹ್ಞೂ ಅದರ ಆ್ಯಕ್ಟಿವಿಟಿಗಳೇನು ಅಂತ. ಹ್ಞೂ
ಅದರಲ್ಲಿ ನಾವು ಅದು ಯಾವ ಥರ ಒನ್ ಅವರ್ಗೊಂದು ಸಲ ಟ್ರ್ಯಾಕ್ ಮಾಡ್ತಾರನೋ ಇಟ್ಕೋಬೋದು.
ಹ್ಞೂ
ಅದು ನಾರ್ಮಲಾಗಿ ಕಾಡೊಳಗಡೆನೇ ಇದೆ ಅಂದರೆ ಒಂದು ದಿವ್ಸಕ್ಕೆ ಒಂದು ಸಲ ಎಲ್ಲಿ ಇರುತ್ತೆ ಅಂತ ನೋಡ್ಕೊಳ್ಳೋ ಅಂಥ ವ್ಯವಸ್ಥೆನೂ ಇರುತ್ತೆ.
ಓಕೆ.
ಈ ಥರ ಟ್ರ್ಯಾಕ್ ಮಾಡ್ಬೋದು ಸರ್. ಅದನ್ನು ನಾಗರಹೊಳೆಯಲ್ಲಿ ಇವಾಗ ಮಾಡ್ತಾಯಿದ್ದೀವಿ ನಾವು.
ಹ್ಞೂ
ಹುಲಿ ಟ್ರ್ಯಾಕಿಂಗ್ ಕಾಲರ್ಸ್ ಎಲ್ಲ ಬಳಸಿ ಟ್ರ್ಯಾಕ್ ಮಾಡೋವಂಥದ್ದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ. ಒಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಗಣತಿಯನ್ನು ನೀವು ಬಹಳ ಶಕ್ತವಾಗಿ ಮಾಡ್ತಾ ಬಂದಿದ್ದೀರಿ ಮತ್ತು ಅದರ ಸಂಖ್ಯೆ ಬಹುಶಃ ಜಗತ್ತಿನಲ್ಲೇ ಬಹಳ ದೊಡ್ಡ ಮಟ್ಟದಲ್ಲಿ ಭಾರತದಲ್ಲೂ ಕೂಡ ಇದೆ ಅಂತ ಹೇಳಿ ಕೇಳ್ಪಟ್ಟೆ.
ಶೇಕಡ ಎಪ್ಪತ್ತೈದರಷ್ಟು ಭಾರತದಲ್ಲೇ ಸಿಗುತ್ತೆ ಹುಲಿಗಳ ಸಂಖ್ಯೆ.
ಹ್ಞೂ ಹ್ಞೂ
ಮತ್ತು ಅದರಲ್ಲೂ Karnataka ಎರಡನೇ ಸ್ಥಾನದಲ್ಲಿದೆ ಈಗ, ಐನೂರ ಅರವತ್ತ್ಮೂರು ಹುಲಿಗಳ ನನಗೆ.
ಓಕೆ.
ಈಗ ಈ ವರ್ಷ ಇಪ್ಪತ್ತ್ಮೂರು ಏನು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರಲ್ಲೂ all India tiger estimation process start ಆಗ್ತಾ ಇದೆ.
ಹ್ಞೂ ಓಕೆ.
ಹ್ಞೂ
ಸೊ ಇದರಲ್ಲಿ ಇನ್ನಷ್ಟು ಹೆಚ್ಚಿನ ತಂತ್ರಜ್ಞಾನಗಳನ್ನು ಬಳಸಿ ಅದನ್ನು ಇನ್ನೂ ಅಕ್ಯುರೇಟ್ ಸಂಖ್ಯೆಗಳು ಮತ್ತು ಅಕ್ಯುರೇಟ್ ಆಗಿ ಅವು ಯಾವ ಹುಲಿ ಅನ್ನುವಂತಹ ಏನು ಡೇಟಾವನ್ನು ಕಲೆಕ್ಟ್ ಮಾಡಲಾಗತ್ತೆ ಅಂತ ಅನ್ಸುತ್ತೆ ಅಲ್ವಾ?
ಹ್ಞೂ ಹಾಂ ಹೌದು ಸರ್. ಈ ಹುಲಿಗಣತಿ ಇದರಲ್ಲಿ ಎಲ್ಲದರಲ್ಲೂ ಇವಾಗ ತಂತ್ರಜ್ಞಾನ ಬಳಕೆ ಮಾಡ್ತಾಯಿದ್ದೀವಿ.
ಹ್ಞೂ
ಇವಾಗ ಗ್ರೌಂಡ್ ಡೇಟಾ ಕಲೆಕ್ಷನ್ನು ಅಷ್ಟೇ, ನಾವು ಬರ್ದು ಬ ಮೊದಲೆಲ್ಲ ಬರಿತಾಯಿದ್ರು, ಇವಾಗ ಬರೆಯೋ ಅಂತ ಇದಿಲ್ಲ.
ಹ್ಞೂ
ಎಮ್ ಸ್ಟ್ರೈಪ್ಸ್ ಎಕಾಲಜಿಕಲ್ ಅಂತೇಳಿ ಆ್ಯಪ್ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಎನ್ ಟಿ ಸಿ ಎ ಮತ್ತು ಡಬ್ಲ್ಯೂ ಐ ಅವರಿಂದ ಅಭಿವೃದ್ಧಿ ಮಾಡಿ ಕೊಟ್ಟಿದ್ದಾರೆ ಹುಲಿಗಣತಿಗೆ ಅಂತಲೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹುಲಿಗಣತಿಗೆ ಅನ್ನೋದ್ರ ಜೊತೆಗೆ ನಾವು ಗಸ್ತು ಮಾಡ್ತೀವಲ್ಲ, ಅದನ್ನು ಟ್ರ್ಯಾಕ್ ಕೂಡ ಅದನ್ನು ಕೂಡ ಟ್ರ್ಯಾಕ್ ಮಾಡ್ತೀವಿ.
ಓಕೆ.
ಸೊ ಎಮ್ ಸ್ಟೈಪ್ಸ್ ಅಂತೇಳಿ ಅದು ಎಮ್ ಸ್ಟೈಪ್ಸ್ ಎಕಾಲಜಿಕಲ್ ಇದು ಮಾಡ್ತೀವಿ, ಏನು ಉಪಯೋಗಿಸ್ತೀವಿ. ಅದಾದಮೇಲೆ ಈ ಕ್ಯಾ ಕ್ಯಾಮ್ರಾ ಟ್ರ್ಯಾಪಲ್ಲಿ ನಾವು ಫೋಟೋಸ್ ಸಿಗುತ್ತಲ್ಲ, ಅದರಲ್ಲಿ ಬರೀ ಹುಲಿ ಫೋಟೋಸ್ ಮಾತ್ರ ಸಿಗಲ್ಲ ನಮಗೆ.
ಹ್ಞೂ ಹ್ಞೂ
ಎಲ್ಲ ಹುಲಿ, ಆನೆ, ಜಿಂಕೆ, ಕಾಡಲ್ಲಿ ಏನೇನು ಪ್ರಾಣಿ ಇದೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಪ್ರಾಣಿಗಳು ಸಿಗುತ್ತೆ. ನಮಗೆ ಬೇಕಾಗಿರೋದು ಹುಲಿ ಮಾತ್ರ.
okay
ಮತ್ತು ಅದನ್ನು ಸಪ್ರೇಟ್ ಮಾಡೋಕ್ಕೆ ಕ್ಯಾಟ್ರಾಟ್ ಅಂತ ಒಂದು ಸಾಫ್ಟ್ವೇರ್ ಉಪಯೋಗಿಸ್ತೀವಿ. ಆ ಆ ಕ್ಯಾಟ್ರಾಟ್ ಸಾಫ್ಟ್ವೇರಲ್ಲಿ ಎಲ್ಲನೂ ಇಂಡಿವಿಜುವಲ್ ಬೇರೆ ಬೇರೆ ಆನಿಮಲ್ ಎಲ್ಲನೂ ಸಪ್ರೇಟ್ ಮಾಡಿಕೊಡುತ್ತೆ.
ಓಕೆ
ಅದಾದಮೇಲೆ ಆ ಸಪ್ರೇಟ್ ಮಾಡಿಕೊಟ್ರೆ ಹುಲಿಗಳಿಗೆ ನಾವು ಮತ್ತೆ ಇದು ಏನು ಎಕ್ಸ್ಟ್ರಾಕ್ಟ್ ಕಂಪೇರ್ ಅಂತೇಳಿ ಆ ಪ್ಯಾಟ್ರನ್ ಇರ್ತಿದಲ್ಲ, ಆ ಪ್ಯಾಟ್ರನ್ನ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಎಕ್ಸ್ಟ್ರಾಕ್ಟ್ ಕಂಪೇರ್ ಅಂತ ಸಾಫ್ಟ್ವೇರ್ ಯೂಸ್ ಮಾಡ್ತೀವಿ.
ಓಕೆ
ಈ ಥರ ಎಲ್ಲ ಸಾಫ್ಟ್ವೇರ್ ಯೂಸ್ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಈಸಿ ಆಗಿದೆ. ಅಂದರೆ ಕಂಡುಹಿಡಿ ಇವಾಗ ಯಾವುದೋ ಒಂದು ಹುಲಿ ಫೋಟೋ ಸಿಕ್ಕಿದ್ರು ಈ ಇಂಥದ್ದೇ ಹುಲಿ ಅಂತ ಕಂಡುಹಿಡಿಯೋಕ್ಕೆ ನಮಗೆ ಸಾಧ್ಯ ಆಗ್ತಾಯಿದೆ.
okay so Naveen Kumar ಅವರೇ, ಇವತ್ತು ಹುಲಿಗಣತಿ ಅನ್ನುವಂತಹ ಬಹಳ ವಿಶೇಷವಾದಂಥ ಸಬ್ಜೆಕ್ಟ್ ಬಗ್ಗೆ ನಮ್ಮ ಜೊತೆಗೆ ಮಾತನಾಡಿದ್ರಿ. ಧನ್ಯವಾದ.
ಧನ್ಯವಾದ ಸರ್.